ಒಂದು ಏನು ಗಮನಿಸಬೇಕಾದ ಅಂಶ ಅಂದರೆ, ನಮ್ಮಲ್ಲಿ ಒಂದು 36 ಪ್ರಾಥಮಿಕ ಆರೋಗ್ಯ ಕೇಂದ್ರ ಅದಾವ. ಅದರಲ್ಲಿ ಒಂದು 30 ಹ್ಯಾಚರೀಸ್ ಮಾಡಿದ್ದೀವಿ ನಾವು. ಹ್ಯಾಚರೀಸ್ ಅಂದರೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದೊಳಗೆ ಈ ಒಂದು ಈ ಗಪ್ಪಿ ಗಾಂಬುಸಿಯ ಫಿಶನ್ನು ಶೇಖರಣೆ ಮಾಡ್ತೀವಿ ನಾವು.
Fish tank. ಓಕೆ.
ಸೊ ಅವು ತಂದು ಲಾರ್ವಾ ತಂದು ಅವು ಒಂದು ಅರ್ಲಿ ಸ್ಟೇಜೇ ತಂದು ಬಿಡ್ತೀವಿ. ಅವು ದೊಡ್ಡವು ಆಗ್ತವೆ. ದೊಡ್ಡ ಆದ ತಕ್ಷಣ ನಿಯರ್ ಬೈ ನಾವು ಈ ಕಲೆಕ್ಷನ್ ಏನಿರುತ್ತಲ್ಲ ಪಾಂಡು ಇವೆಲ್ಲ ತಲೆ ತಗೊಂಡೋಗಿ ಬಿಟ್ಬಿಡ್ತೀವಿ.
ಓಕೆ.
ಸೊ ಹಾಗಾಗಿ ನಮ್ಮ ಎಲ್ಲ ಆಲ್ಮೋಸ್ಟ್ ಇದಕ್ಕೆ PHCಯಲ್ಲಿ ಮ್ಯಾಕ್ಸಿಮಮ್ ಆಗಿ ನಾವು ಹ್ಯಾಚರೀಸ್ ಒಂದು PHCಲಿ ಮಾಡಿದ್ದೀವಿ.
ಓಕೆ.
ನೀವು ನಮ್ಮ ಈ PHC ಹಿಂಭಾಗದಲ್ಲಿ ತಾವು ಗಮನಿಸ್ಬೋದು, ಇಲ್ಲೊಂದು ಹ್ಯಾಚರಿ ಇದೆ ನಮ್ಮ.
ಹಾ, ಹೌದು. ಓಕೆ ಓಕೆ ಇದ್ರ ಜೊತೆಗೆ ಏನಂತಂದ್ರೆ, ಒಂದ್ ಕಡೆ ಈ dengue ಸಮಸ್ಯೆಗಳು ಬರೋದಾಗ್ಲಿ, ಮಲೇರಿಯಾ ಇಂಥ ಕಾಯಿಲೆಗಳು ಬರೋ ಒಂದ್ ಕಡೆ ಆಯ್ತು ಅಂದ್ರೆ, ಮುಖ್ಯವಾಗಿ ಇದರ ಹೆಚ್ಚಿನ ಒಂದು ಸ್ವಯಂ ಪ್ರೇರಿತರಾಗಿ ಕೆಲಸ ಮಾಡ್ತಾ ಇರೋರು ಇಲ್ಲಿ ನೆರೆದಿರುವಂತಹ ಎಲ್ಲ ಆಶಾ ಕಾರ್ಯಕರ್ತೆಯರು. ಅವರ ಒಂದು ಕಾರ್ಯವೈಖರಿ ಬಗ್ಗೆ, ಜೊತೆಗೆ ಪ್ರತಿದಿನ ನಡೀತಾ ಇರುವಂತಹ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಈ ಒಂದು ಸಂಶೋಧನೆಯನ್ನ ಮಾಡ್ತಿರ್ತಾರೆ, ಸರ್ವೆಯನ್ನ ಮಾಡ್ತಿರ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತಾರೆ?
ಈಗ ಈ ನಮ್ಮ ಆಶಾ ಕಾರ್ಯಕರ್ತರು ನಮ್ಮ ಆರೋಗ್ಯ ಇಲಾಖೆ ಬೆನ್ನೆಲುಬು ಅನ್ಬೋದು. ಏನಂದ್ರೆ ಅವರು ನಮ್ಮ ಒಂದು ಈ ಬರೀ dengue ಒಂದೇ ಕಾರ್ಯಕ್ರಮ ಇರೋದೇ ನಮ್ಮ ಸುಮಾರು ಆರೋಗ್ಯ ಇಲಾಖೆ ಎಲ್ಲ ಕಾರ್ಯಕ್ರಮಕ್ಕೂ ಅವರು ರೂವಾರಿಗಳು.
ಕರೆಕ್ಟ್.
ಅವರು ಮನೆ ಮನೆ ಸರ್ವೆ, ಮನೆ ಮನೆ ಭೇಟಿ ಕೊಟ್ಟಾಗ ಇಲ್ಲಿ ನಾವು ಅವರಿಗೆ ಲಾರ್ವಾ ಸರ್ವೆ ಮಾಡೋಕ್ಕೆ ಹೇಳಿರ್ತೀವಿ. ಲಾರ್ವಾ ಸರ್ವೆ ಅಂದ್ರೆ ಹೌಸ್ ಟು ಹೌಸ್ ಚೆಕ್ ಮಾಡ್ತಾರೆ. ಸೊ ನಮ್ಮ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟ್ರು, ನಮ್ಮ PHCOಸು ಮತ್ತು HIOಸು ಅವ್ರ ಕೋರ್ಡಿನೇಷನ್ ಒಳಗೆ ಅವರು ಹೌಸ್ ಟು ಹೌಸ್ ಭೇಟಿ ಕೊಟ್ಟು ಇಂಡೆಕ್ಸ್ ಚೆಕ್ ಮಾಡ್ತೀವಿ ನಾವು. ಸೊ ಹೈ ಇಂಡೆಕ್ಸ್ ಇದ್ದರೆ ಅದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು, low normal within the limits ಇದ್ದರೆ ಏನು ಮಾಡಬೇಕು, ಅದೆಲ್ಲ ನಾವು ಹೌಸ್ ಟು ಹೌಸ್ ಸರ್ವೆ ಮಾಡಿ ಹೌಸ್ ಇಂಡೆಕ್ಸ್ ಅಂತ ಮಾಡ್ತೀವಿ. ಅದಾದ ನಂತರ ಈ ಕಂಟೈನರ್ ಇಂಡೆಕ್ಸ್ ಅಂತ ಮಾಡ್ತೀವಿ. ಮನೆ ಮನೆ ಭೇಟಿ ಕೊಟ್ಟು ನಾವು ಆ ಪಾತ್ರೆಗಳನ್ನು ಪರಿಶೀಲನೆ ಮಾಡ್ತೀವಿ. ಅಲ್ಲಿ ಎಷ್ಟು ಲಾರ್ವಾ ಇದಾವೆಲ್ಲ ಪರಿಶೀಲನೆ ಮಾಡ್ತೀವಿ. ಆ ಇಂಡೆಕ್ಸ್ ಜಾಸ್ತಿ ಬರಬಾರ್ದು, 10ಕ್ಕಿಂತ ಜಾಸ್ತಿ ಬಂದರೆ ನಮ್ಗೆ ರಿಸ್ಕು.
ಓಕೆ. ಓಕೆ.
ಮತ್ತು ಹೌಸ್ ಇಂಡೆಕ್ಸ್ನಾಗ ಹೌಸ್ ನೋಡ್ಬಿಟ್ಟು ಅಷ್ಟು 10 ಬರಬಾರ್ದು, ಅದು ಬಂದರೆ ರಿಸ್ಕ್ ಜಾಸ್ತಿ.
ಓಕೆ.
ಸೊ ಅದೇ ಥರನಾಗಿ ಬ್ರಿಟು ಇಂಡೆಕ್ಸ್ ಅಂತ ಬರುತ್ತೆ. ಈ ಕಂಟೈನರ್ ಇಂಡೆಕ್ಸು, ಹೌಸ್ ಇಂಡೆಕ್ಸು ಎಲ್ಲ ವೆರಿಫೈ ಮಾಡಿ ಒಂದು ಬ್ರಿಟು ಇಂಡೆಕ್ಸ್ ಅಂತ ತೆಗಿತೀವಿ ನಾವು. ಸೊ ಅದನ್ನು ಜಾಸ್ತಿ ಬರಬಾರ್ದು. ಇವೆಲ್ಲ ಇಂಡಿಕೇಟರ್ಸು ಎಲ್ಲ ಮಾಡಲಿಕ್ಕೆ ನಮ್ಮ ಆಶಾ ಅವರು ನಮಗೆ ತುಂಬ ಸಹಕಾರಿ.
ಓಕೆ.
ಸೊ ಅವರು ಪ್ರತಿಯೊಂದು ನಮ್ಮ ಕಾರ್ಯಕ್ರಮದ ಜೊತೆಗೆ ಈಗ ನಾವು ಎವ್ರಿ ಫ್ರೈಡೇ ಡ್ರೈ ಡೇ ಮಾಡ್ಬೇಕಾದ್ರೆ ಎಲ್ಲ ಆಶಾ ಕಾರ್ಯಕರ್ತರು, ನಮ್ಮ PHCOಸು, ನಮ್ಮ ವೈದ್ಯಾಧಿಕಾರಿಗಳು, ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ಎಲ್ಲರೂ ವಾರ ರೌಂಡ್ಸು ಒಂದು ವಾರ ಡ್ರೈ ಡೇ ಮಾಡ್ಬೇಕಂದ್ರೆ ಎಲ್ಲರೂ ಫೀಲ್ಡಿಗೆ ಹೋಗಿರ್ತೀವಿ. ಈ ಪಂಚಾಯತಿ ಒಂದು ಪಂಚಾಯತಿ, ಈ ಸೋನಪ್ಪನಹಳ್ಳಿಗೆ ಇರ್ಬೋದು, ಈ ಥರ ಹೋದಾಗ ಅವರೆಲ್ಲರ ಸಹಕಾರದಿಂದ ಎಲ್ಲ ನೀರು ನಿಂತದ್ದನ್ನು ನೋಡ್ಬಿಟ್ಟು ಎಲ್ಲ ಚೆಲ್ಬೇಕು ಅವರು.
ಓಕೆ.
ನಾವೇ ಚೆಲ್ಲಿಸ್ತೀವಿ, ಎಷ್ಟೋ ಸತಿ ಚೆಲ್ಲಂಗಿಲ್ಲ ನೀರಿಂದ ಅಭಾವ ಅಂತೇಳಿ. ನಮ್ಮವರು ಮುಂದೆ ನಿಂತು ಚೆಲ್ಲಿಸಿ ಅದನ್ನೆಲ್ಲ ಡ್ರೈ ಮಾಡಿ ಆಮೇಲೆ ಬರ್ತಾರೆ ಎಷ್ಟೋ ಸತಿ.
ಓಕೆ.
ನಾವು ರೆಗ್ಯುಲರ್ ಆಗಿ ಎವ್ರಿ ಫ್ರೈಡೇಗೆ ಇವರೆಲ್ಲ ಮಾಡಿದ ತಕ್ಷಣ ಸಾಯಂಕಾಲ ನಮ್ಮದು ಗ್ರೂಪ್ ಇದೆ ಈ ವ್ಯಕ್ತ ಇಡೀ ಜಿಲ್ಲಾದ್ದು. ಆ ಜಿಲ್ಲೆಯಲ್ಲಿ ಸಾಯಂಕಾಲ ಅವ್ರವ್ರ PHCಯಿಂದ ಇವನ್ ಇನ್ಕ್ಲೂಡಿಂಗ್ ಆಶಾ ಕಾರ್ಯಕರ್ತರು ಗ್ರೂಪ್ ಇದೆ, ಅವರು ಅವ್ರ ಫೋಟೋ ಅಪ್ಲೋಡ್ ಮಾಡ್ತಾರೆ ಎವ್ರಿ ಡೇ. ಸೊ ಆ ಥರನಾಗಿ ನಾವೆಲ್ಲ ಮಾನಿಟರ್ ಮಾಡ್ತಿದ್ವಿ. ಜಿಲ್ಲಾ ಮಟ್ಟದ ಅಧಿಕಾರಿ ಹೇಳ್ಬೋದು, ನಮ್ಮ ತಾಲೂಕಾದ ಆರೋಗ್ಯ ಅಧಿಕಾರಿ ಹೇಳ್ಬೋದು, ನಮ್ಮ NVBDC ಜಿಲ್ಲಾ ಮಟ್ಟದ ಆಫೀಸರ್ ಇರ್ಬೋದು, ಎಲ್ಲರೂ ಆ ಥರ ನಾವು ಮಾನಿಟರ್ ಮಾಡ್ತೀವಿ.
ಓಕೆ.
ಯಾವ ಕಡೆ ನಮ್ಗೆ ಕಡಿಮೆ ಅನಿಸ್ತೈತಿ ಅವಕ್ಕೆ ನಾವು ಖುದ್ದಾಗಿ ಭೇಟಿ ನೀಡಿ ಅವ್ರಿಗೆ ಅಡ್ವೈಸ್ ಕೊಡ್ತೀವಿ, ಅವ್ರಿಗೆ ಗೈಡೆನ್ಸ್ ಕೊಡ್ತೀವಿ. ಸೊ ಹೀಗಾಗಿ ನಮ್ಮ ಒಂದು ಅರ್ಬನ್ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಬರೀ 30 ಕೇಸ್ ಕಂಡು ಬಂದಿದ್ದಾವೆ. ಸೊ ಬೇರೆ ಜಿಲ್ಲೆಯದ್ದು ಕಂಪೇರ್ ಮಾಡಿದರೆ ನಮ್ಮದು ಸರ್ವೇನೂ ಚೆನ್ನಾಗಿ ಆಗ್ತಾ ಇದೆ. ನಮ್ಮಲ್ಲಿ ಆ್ಯಕ್ಚುಲಿ ಸಿಬ್ಬಂದಿ ಕೊರತೆನೂ ಇದೆ.
ಓ
So primary health care officers ಕೊರತೆ ಇದೆ ನಮ್ಮಲ್ಲಿ, PHU ಇವ್ರದ್ದು ಕೊರತೆ ಇದೆ, HIOದು ಕೊರತೆ ಇದೆ, ಲ್ಯಾಬ್ ಟೆಕ್ನಿಷಿಯನ್ದು ಕೊರತೆ ಇದೆ. ಆದ್ರೂ ನಮ್ಮ ಒಂದು ಈ ಆಶಾ ಕಾರ್ಯಕರ್ತರು, ಅಂಗನವಾಡಿಯವ್ರದ್ದು, ಜನಪ್ರತಿನಿಧಿಗಳು, ನಮ್ಮೆಲ್ಲರದ್ದು ಒಂದು ಸಹಕಾರದಿಂದ ನಾವು ಈ dengue ಕಂಟ್ರೋಲ್ ಮಾಡಲಿಕ್ಕೆ ಉತ್ತಮವಾದ ಒಂದು ನಾವು ಹೆಮ್ಮೆ ಐತೆ ನಮಗೆ ವೈಯಕ್ತಿಕವಾಗಿ ನಮ್ಮ ಜಿಲ್ಲೆಯ ಪರವಾಗಿ ನಾವು ಹೇಳ್ಕೊತೀವಿ.
ಎಸ್ ಸರ್, ಅಂದ್ರೆ ಒಂದ್ ಕಡೆ ಕೊರತೆ ಏನೇ ಇದ್ರೂ ಸಹಿತ ಜಾಗೃತಿಯನ್ನ ಮೂಡಿಸಬೇಕಾಗಿರೋದು ಎಲ್ಲರೂ ಮಾಡ್ತಾ ಇದ್ದಾರೆ ಪ್ರತಿ ಹಂತದಲ್ಲೂ ಸಹಿತ ಜನ.
ಆಮೇಲೆ ಇನ್ನೊಂದು, ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು IC team ಇದೆ.
ಹ್ಮ್
So IC team block health educator ಅಂತದಾರೆ ಅವರು. ಪ್ರತಿನಿತ್ಯ ಡೈಲಿ ಮಾರ್ನಿಂಗಿಂದ ಹಿಡಿದು ಸಾಯಂಕಾಲವರೆಗೆ IC ತಾಲೂಕಾ ಮಟ್ಟದಲ್ಲಿ IC ಕಾರ್ಯಕ್ರಮ ನಿರ್ವಹಿಸ್ತಾರೆ. ಪಂಚಾಯಿತಿ, ಸ್ಕೂಲು, ಕಾಲೇಜು ಟ್ರೈನಿಂಗ್ ಶಿಬಿರ ನಡೆಸ್ಕೊಡ್ತಾರೆ. ಸೊ ಹಂಗಾಗಿ ಆ ಪಾಂಪ್ಲೆಟ್ಸು, ಹ್ಯಾಂಡ್ ಬಿಲ್ಲು IC ಸೆಕ್ಷನಿಂದ ನಿರಂತರವಾಗಿ ನಡೀತಾ ಇರುತ್ತೆ ಅದು.
ಓಕೆ ಓಕೆ
ಈ dengue ಇರ್ಬೋದು, ಇನ್ನೂ ಬೇರೆ ಯಾವುದೇ ನಮ್ಮ ಇಲಾಖೆದು ಕಂಟಿನ್ಯೂಸ್ ಪ್ರೊಸೆಸ್ ಅದು. ಯಾರು ಯಾವುದೇ ಬಂದರೂ ಅದು ಪ್ರೊಸೆಸ್ನೇ ಇರುತ್ತೆ. ನೀವು ಎಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಲಿ, IC ಸೆಕ್ಷನಿಂದ ನಮ್ಮ ಡಿಸ್ಟಿಕ್ ಲೆವೆಲ್ IC officers ಇರ್ಬೋದು, ಆ ತಾಲೂಕಾದ BHE ಇರ್ಬೋದು, ಅವ್ರು ಹಾಜರಿರ್ತಾರೆ ಅಲ್ಲಿ. ಸೊ ಮೀಡಿಯಾದಾಗ ಬಂದದ್ದನ್ನು ಪ್ರೆಸೆಂಟ್ ಮಾಡೋದಿರ್ಬೋದು, ಅಥವಾ ಈಗ ಪಾಂಪ್ಲೆಟ್ಸ್ ಹಂಚೋದಿರ್ಬೋದು.
ಓಕೆ
ಇಲ್ಲಿನೂ ನಮ್ಮ ಶ್ರೀ ಪ್ರಭು ಅಂತ ಬಂದಿದ್ದಾರೆ, ಮತ್ತು ನಮ್ಮ ರೇವಣ್ಣ ಅಂತಿದ್ದಾರೆ, ನಮ್ಮ ತಾಲೂಕಾ ಮಟ್ಟದ್ದು ವಿಂದ್ಯಾ ಇದ್ದಾರೆ, ನಮ್ಮ ಸೀನಿಯರ್ ನಮ್ಮ ಮಲೇರಿಯಾ ಆಫೀಸ್ದ ಜಯರಾಮ್ ಅವರು ಇದ್ದಾರೆ. ಸೊ ಹಂಗಾಗಿ ನಮ್ಮ ಎಲ್ಲ ಹಿರಿಯ ಈ ಒಂದು ನಮ್ಮ ಇಲಾಖೆ ಹಿರಿಯರ ತಂಡ ಯಶಸ್ವಿಯಾಗಿ ನಾವು ಮಾಡ್ತಾ ಇದ್ದೀವಿ ಅಂತ ನಮಗೆ ಒಂದು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ತಂಡ, ಎಸ್ ಸರ್, ಹಾಗೆ ಇನ್ನು ಸಾಕಷ್ಟು ಆಶಾ ಕಾರ್ಯಕರ್ತರು ಇಲ್ಲಿದ್ದಾರೆ. ತಾವು ಆಶಾ ಕಾರ್ಯಕರ್ತರು ಯಾರಾದ್ರೂ ಸ್ವಯಂ ಪ್ರೇರಿತರಾಗಿ ಈ dengue ಕುರಿತಾಗಿ ಅಥವಾ ನಿರಂತರವಾಗಿ ಆರೋಗ್ಯದ ಉತ್ತಮ ಒಳ್ಳೆ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರ್ತಾರೆ, ತಮ್ಮ ಅಭಿಪ್ರಾಯ ಏನಾದ್ರು ಹೇಳ್ಬೋದಾ?
ನನ್ನ ಹೆಸರು ಜ್ಯೋತಿ ಅಂತ. ನಾನು ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾಡ್ಸನೊಪ್ಪನಹಳ್ಳಿ ಮತ್ತು ನನ್ನ ಗ್ರಾಮ ಬಂದು KS ಹಳ್ಳಿ, ಕಾಡ್ಸನೊಪ್ಪನಹಳ್ಳಿ ಅಂತಾನೆ. ನಾವಿಲ್ಲಿ ಫಸ್ಟು ಮನೆ ಮನೆ ಭೇಟಿ ಮಾಡ್ತೀರಿ. ಮನೆ ಮನೆ ಭೇಟಿ ಮಾಡಿದಾಗ ಅವರ ಆರೋಗ್ಯವನ್ನು ವಿಚಾರಿಸ್ಕೊಂತೀರಿ, ಹೇಗಿದ್ದೀರಾ ಏನು ಅಂತ ಮನೆ ಮನೆ ಹತ್ರ ಎಲ್ಲ ಅವ್ರ ಮನೇಲಿರೋರೆಲ್ಲರನ್ನೂ ನಾವು ವಿಚಾರಣೆ ಮಾಡ್ತೀವಿ. ಅವ್ರಿಗೆ ಆರೋಗ್ಯ ಹೇಗಿದೆ, ಜ್ವರ ಏನಾದರೂ ಬಂದಿದೆಯಾ, ಮತ್ತು ಅವರು ಡ್ರಮ್ಗಳು ಮತ್ತು ನೀರುಗಳು ಎಲ್ಲ ಹೇಗಿಟ್ಟಿದ್ದಾರೆ, ಕ್ಲೀನ್ ಇದೆಯಾ, ಮತ್ತು ಸುತ್ತಮುತ್ತಲು ಎಲ್ಲ ಚೆಕ್ ಮಾಡ್ತೀರಿ. ನಿಂತ ನೀರು ಅಂದರೆ ಅದರಲ್ಲಿ ಲಾರ್ವಾಗಳು ಉತ್ಪತ್ತಿ ಆಗ್ದಂಗೆ ನೋಡ್ಕೋಬೇಕು. ಮತ್ತು IEC materials ಎಲ್ಲ ನಾವು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ನಮ್ಮ HIಬೋದು ಎಲ್ಲರೂ ಕೊಟ್ಟಿದ್ದಾರೆ ನಮಗೆ IEC materials. ಅದನ್ನೆಲ್ಲ ಚಿತ್ರದ ಮೂಲಕ ಅವ್ರಿಗೆಲ್ಲ ಅವೇರ್ನೆಸ್ ಮೂಡಿಸ್ತೀವಿ. ಆಮೇಲೆ ಅವ್ರ ಮನೆ ಹತ್ರ ಹೋದ ಅವ್ರಿಗೆ ಎಲ್ಲದ್ರ ಬಗ್ಗೆನೂ ಹೇಳ್ತೀರಿ. ಸೊಳ್ಳೆಗಳದ್ದೇ ಏನೇನು ಕಾಯಿಲೆ ಬರುತ್ತೆ, dengue, ಚಿಕನ್ ಗುನ್ಯಾ, ಮಲೇರಿಯಾ, ಯಾವಾಗ dengue ಚಿಕನ್ ಗುನ್ಯಾ ಬರ್ತದೆ, ಮಲೇರಿಯಾ ನೈಟಲ್ಲಿ ನೈಟು ಕಚ್ಚೋ ಸೊಳ್ಳೆಯಿಂದ ಬರ್ತದೆ, ಮತ್ತು dengue ಚಿಕನ್ ಹಗಲಿನಲ್ಲಿ ಕಚ್ಚೋ ಸೊಳ್ಳೆಯಿಂದ ಬರ್ತದೆ. ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ತೀರಿ ನಾವು ಅವ್ರಿಗೆ. ಮತ್ತು ಎಲ್ಲರೂ ನಮಗೆ ಸಹಕಾರ ಮಾಡ್ತಾರೆ. ನಮ್ಮದು ಏರಿಯಾದಲ್ಲಿ ಎಲ್ಲರೂ ಚೆನ್ನಾಗಿಯೇ ನಮ್ಗೆ ಹೇಳ್ತಾರೆ. ಮತ್ತು ಡ್ರಮ್ಗಳು ತೆರೆದ ಮುಚ್ಚೋಕೆ ಮುಚ್ಚಳ ಇಲ್ದಿದಂಥವಕ್ಕೆಲ್ಲ ನಾವು ಬಟ್ಟೆ ಕಟ್ಟಕ್ಕೆ ಹೇಳ್ತೀರಿ. ಒಂದು ಒಂದು ಸೊಳ್ಳೆ ಬಂದು ಅದು ಬಂದು ಕುಟ್ಟು ಮೊಟ್ಟೆ ಹಿಕ್ಕ ಇದು ಎಲ್ಲ ಮಾಡೋ ಥರದ ಇಲ್ದಂಗೆ ಬಟ್ಟೆ ಎಲ್ಲ ಫುಲ್ ಮುಚ್ಚಿಬಿಟ್ಟು ಕ್ಲೀನಾಗಿ ನೋಡ್ಕೊಳಕ್ಕೆ ಹೇಳ್ತೀರಿ. ಮತ್ತು ಮಳೆಗಾಲದಲ್ಲಿ ಹೆಚ್ಚಾಗಿ ಸೊಳ್ಳೆಗಳು ಉತ್ಪತ್ತಿ ಆಗೋದ್ರಿಂದ ಯಾವುದೇ ಆಗಲಿ ಚಿಪ್ಪುಗಳು ಮತ್ತು ಡ್ರಮ್ಗಳು, ಪ್ಲಾಸ್ಟಿಕ್ಕು ಅವೆಲ್ಲ ಬಿಸಾಕಿರ್ತಾರೆ. ಅಂಥದ್ದೆಲ್ಲ ವೇಸ್ಟ್ ಸಾಮಾನ್ಸು, ಘನತ್ಯಾಜ್ಯಗಳು, ಅವಾಗೆಲ್ಲ ನಾವು ವೇಸ್ಟಸ್ನೆಲ್ಲ ಬಿಸಾಕಬಾರ್ದು ಹಾಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಒಂದು ಪ್ಲಾಸ್ಟಿಕ್ಕಿಂದ ಮುಚ್ಚಿಸ್ಬಿಡ್ತೀರಿ. ಅದನ್ನು ನೀರು ನಿಲ್ದಂಗೆ ನೋಡ್ಕೋಬೇಕು ಅಂತ ಅವ್ರಿಗೆಲ್ಲ ಅವೇರ್ನೆಸ್ ಕೊಡ್ತೀರಿ.
ಇದಿಷ್ಟು ಆಶಾ ಕಾರ್ಯಕರ್ತೆಯರು ಮಾತಾಡಿದ್ರೆ, ಇನ್ನು ಜಯರಾಮ್ ಅಂತಿದ್ದಾರೆ, ಇಲ್ಲಿಯ ಸಿಬ್ಬಂದಿ ಕೂಡ ಜಿಲ್ಲಾ ಮಟ್ಟದಲ್ಲಿ ಕಾರ್ಯವನ್ನು ಮಾಡ್ತಿದ್ದಾರೆ. ಸರ್ ಹೇಳಿ ತಮ್ಮ ಅಭಿಪ್ರಾಯ, ವಿಶೇಷವಾಗಿ dengue ಮತ್ತು ಈ ಒಂದು ಮಲೇರಿಯಾ ಸಂದರ್ಭದಲ್ಲಿ ಯಾವ ರೀತಿ ಜಾಗೃತಿಯನ್ನ ತಾವು ಮಾಡ್ತಿದ್ದಾರೆ ಅಂತ.
ಈ ಮುಂಗಾರು ಮಳೆ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೇ ಜನಗಳಿಗೆ ಅವೇರ್ನೆಸ್ ಕೊಡೋದಕ್ಕೆ ನಾವು ಏಪ್ರಿಲ್ 25ರಂದು ನಾವು ವಿಶ್ವ ಮಲೇರಿಯಾ ದಿನಾಚರಣೆ ಮಾಡ್ತೀವಿ. ಮತ್ತು ಮೇ 16ಕ್ಕೆ ಒಂದು ರಾಷ್ಟ್ರೀಯ dengue ದಿನಾಚರಣೆ ಮಾಡ್ತೀವಿ. ಮತ್ತು ಜೂನ್ನಲ್ಲಿ ಮಲೇರಿಯಾ ವಿರೋಧಿ ಮಾಸಾಚರಣೆ ಮಾಡ್ತೀವಿ. ಜುಲೈಯಲ್ಲಿ dengue ವಿರೋಧಿ ಮಾಸಾಚರಣೆ ಮಾಡ್ತೀವಿ. ಯಾಕೆ ಅಂತಂದರೆ ಮಳೆಗಾಲ ಬಂದಾಗ ಸೊಳ್ಳೆ ಉತ್ಪತ್ತಿ ತಾಣಗಳು ಜಾಸ್ತಿ ಆಗುತ್ತೆ. ಅದನ್ನು ನಿಯಂತ್ರಣ ಮಾಡಬೇಕಾದ್ರೆ ಸಾರ್ವಜನಿಕರ ಸಹಭಾಗಿತ್ವ ತುಂಬ ಅತಿ ಮುಖ್ಯವಾಗಿ ಅಂತೇಳಿ ಸಾರ್ವಜನಿಕರಿಗೆ ಮತ್ತು ಶಾಲೆಗಳಲ್ಲಿ ಟೀಚರ್ಸ್ಗೆ ಮತ್ತು ಜನಪ್ರತಿನಿಧಿಗಳಿಗೆ, ಪಂಚಾಯಿತಿಯಲ್ಲಿ ಮತ್ತು ಗ್ರಾಮ ಮಟ್ಟದ ಸಭೆಗಳಲ್ಲಿ ಹಾಗೂ ಪಂಚಾಯಿತಿ ಸಭೆಗಳಲ್ಲಿ ನಾವು ಇವರಿಗೆ ಜನಗಳಿಗೆ ಮಾಹಿತಿಯನ್ನು ನಾವು ತರ್ತೀವಿ. ಇನ್ನು ಫೀಲ್ಡ್ ಲೆವೆಲ್ನಲ್ಲಿ ಅಥವಾ ಕ್ಷೇತ್ರ ಮಟ್ಟದಲ್ಲಿ ನಾವು ಆಶಾ ಕಾರ್ಯಕರ್ತರು ಮತ್ತು ನಮ್ಮ PSCಒಗಳು ಮತ್ತು HIOಗಳು ಲಾರ್ವಾ ಸರ್ವೆ ಮಾಡೋದನ್ನು ನಾವು ಮೇಲ್ವಿಚಾರಣೆ ಮಾಡ್ತೀವಿ. ಪ್ರತಿ ದಿವಸ ನಾವು ಭೇಟಿ ನೀಡಿದಾಗ ಒಂದು 10 ಮನೆ ನಾವು ಅಡ್ಡ ಪರಿಶೀಲನೆಯನ್ನು ಸಹ ನಾವು ಮಾಡ್ತೀವಿ. ಜನಗಳಿಗೆ ನೀರನ್ನು ಶೇಖರಣೆ ಮಾಡಿಕೊಂಡ್ರೂ ಅದನ್ನು ಮುಚ್ಚಿಡಬೇಕು. ಡ್ರಮ್ ಅಥವಾ ತೊಟ್ಟಿಗಳಿರ್ಬೋದು, ಬಕೆಟ್ಗಳಿರ್ಬೋದು, ಬಿಂದಿಗೆಗಳಿರ್ಬೋದು, ಅಥವಾ ಮನೆಯ ಒಳಗಡೆ ಏರ್ ಕೂಲರ್ಸ್ ಇರ್ಬೋದು, ಅಥವಾ ಅಲಂಕಾರಿಕ ವಸ್ತುಗಳಾಗಿ ಇಟ್ಟಿರ್ಬೋದು, ಅಥವಾ ಮನಿ ಪ್ಲ್ಯಾಂಟ್ ಇರ್ಬೋದು. ಇಂಥವುಗಳ ಕಡೆ ಈ ಈಡೀಸ್ ಅನ್ನೋದು ಉತ್ಪತ್ತಿ ಆಗುತ್ತೆ. ಈ ಈಡೀಸ್ ಎಂಬ ಒಂದು ಸೊಳ್ಳೆ ಸ್ವಚ್ಛವಾದ ನೀರಲ್ಲಿ ಉತ್ಪತ್ತಿಯಾಗೋದು ಹಾಗೂ ಹಗಲು ಹೊತ್ತಲ್ಲಿ ಕಚ್ಚೋದ್ರಿಂದ ಜನಗಳಿಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೀವಿ. ಒಂದು ಒಳಾಂಗಣದಲ್ಲಿ ಸ್ವಚ್ಛತೆಯಾಗಿ ಇಟ್ಕೋಬೇಕು, ಇನ್ನೊಂದು ಹೊರಾಂಗಣದಲ್ಲಿನೂ ತನ್ನ ಮನೆಯ ಸುತ್ತಮುತ್ತಲು ಎಲ್ಲೂ ನೀರು ನಿಲ್ಲದಂತೆ ಹಾಗೂ ಯಾವುದಾದ್ರೂ ಅನುಪಯುಕ್ತ ವಸ್ತುಗಳು ಏನಾದರೂ ಮನೆ ಆಚೆ ಹಾಕಿದರೆ ಅದರಲ್ಲಿ ನೀರು ನಿಲ್ಲಂತೆ ಅವುಗಳನ್ನು ಸಹ ವಿಲೇವಾರಿ ಮಾಡೋದಕ್ಕೆ ಅವರಿಗೆ ಮಾಹಿತಿಯನ್ನು ಕೊಡ್ತೀವಿ. ಇನ್ನು ಸ್ವಯಂ ರಕ್ಷಣಾ ವಿಧಾನಗಳ ಬಗ್ಗೆನೂ ಅವರಿಗೆ ಮಾಹಿತಿ ಕೊಡ್ತೀವಿ. ಯಾಕಂತಂದರೆ ಎಲ್ಲ ಅವ್ರ ಮನೆ ಸ್ವಚ್ಛತೆ ಇದ್ರೂ ಬೇರೆ ಮನೆಯಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ಬರ್ಬೋದು. ಹಾಗಾಗಿ ಮನೆಯಲ್ಲಿ ಏನಾದರೂ ವಯಸ್ಸಾದವರು ಮತ್ತು ಗರ್ಭಿಣಿ ಹೆಂಗಸರು ಅಥವಾ ಬಾಣಂತಿ ಇರ್ಬೋದು, ಆ ಮಕ್ಕಳು ಇರ್ಬೋದು, ಹಗಲು ಹೊತ್ತಲ್ಲಿ ಏನಾದರೂ ಮಲಗುವಂತಹ ಅಥವಾ ರೆಸ್ಟ್ ತಗೊಳ್ಳೋಂಥ ಸಂದರ್ಭದಲ್ಲಿ ಮೈತುಂಬ ಬಟ್ಟೆ ಒರೆಸಿ ಮಲಗಿಸ್ಬೇಕು, ಅಥವಾ ಸೊಳ್ಳೆ ಪರದವನ್ನು ಉಪಯೋಗಿಸ್ಬೇಕು, ಅಥವಾ ಮಸ್ಕಿಟೋ ರೆಪಲೆಂಟ್ ಕಾಯಿಲ್ಸನ್ನು ಉಪಯೋಗಿಸೋದಕ್ಕೆ ಅವರಿಗೆ ಮಾಹಿತಿಯನ್ನು ಕೊಡ್ತೀವಿ. ಇನ್ನು ಲಾರ್ವಾ ಸರ್ವೆ ಮಾಡಿದಂತಹ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತೀವಿ. ಅಲ್ಲಿ ಏನಾದರೂ ಫೀವರ್ ಕೇಸಸ್ಸು ಹೆಚ್ಚಾಗಿ ನಮಗೆ ಕಂಡು ಬರ್ತಾ ಇದ್ದರೆ ಅಥವಾ larva survey index, house index, container index ಏನಾದರೂ ಹೆಚ್ಚಾಗಿ ನಮಗೆ ಕಂಡು ಬರ್ತಾ ಇದ್ದರೆ ಆ ಏರಿಯಾಗಳ ಬಗ್ಗೆ, ಆ ಕ್ಷೇತ್ರದ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟು ಇಂಟೆನ್ಸಿಫೈ ಆಗಿ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅದರ ಲಾರ್ವಾ ಸರ್ವೆಯನ್ನು ನಾವು ಇಂಟೆನ್ಸಿಫೈ ಆಗಿ ಮಾಡಿ ಲಾರ್ವಾ ಉತ್ಪತ್ತಿ ತಾಣಗಳನ್ನು ನಾಶಗೊಳಿಸೋದಕ್ಕೆ ನಾವು ಮಾಡ್ತೀವಿ. ಇನ್ನು ಎರಡನೇದು ಲಾರ್ವಾ ಸೋರ್ಸ್ ರಿಡಕ್ಷನ್ನು ಮತ್ತು ಲಾರ್ವಾ ಸರ್ವೆ ಮಾಡೋದ್ರ ಜೊತೆಗೆ ನಾವು ಕೆಮಿಕಲ್ ಒಂದು ಕೀಟನಾಶಕದ ಮುಖಾಂತರನೂ ನಾವು ಲಾರ್ವಾ ನಿಯಂತ್ರಣ ಮಾಡೋದಕ್ಕೆ ನಾವು ಟೆಮಿಫಾಸ್ ಅನ್ನೋ ಒಂದು ಕೆಮಿಕಲ್ನ ಉಪಯೋಗಿಸ್ತೀವಿ. 1:49 ಎಂಬ ಮಿಶ್ರಣ ಮಾಡಿಕೊಂಡು ಅದರಲ್ಲಿ ನಾವು ಎಲ್ಲಿ ನೀರನ್ನು ಖಾಲಿ ಮಾಡೋದಕ್ಕಾಗೋದಿಲ್ವೋ ಅಂಥ ಜಾಗದಲ್ಲಿ ನಾವು ಟೆಮಿಫಾಸನ್ನು ಯೂಸ್ ಮಾಡ್ತೀವಿ.
Okay
ಮತ್ತು ಇನ್ನೊಂದು ಜೈವಿಕ ನಿಯಂತ್ರಣ ಅಡಿಯಲ್ಲಿ ನಮ್ಮ ಸರ್ DHS ಸರು ಮತ್ತು DMS sir ಹೇಳ್ದಂಗೆ ನಾವು ಪ್ರತಿ ಇದರಲ್ಲಿ ನಾವು ಹ್ಯಾಚರೀಸ್ ಮಾಡಿದ್ದೀವಿ. ನೀವು ಹಿಂದೆ ಅಲ್ಲಿನೂ ತಮಗೆ ನಾವು ಭೇಟಿ ಮಾಡಿಸ್ತೀವಿ. ಹ್ಯಾಚರೀಸನ್ ಮಾಡಿರೋಂಥ ಜಾಗದಲ್ಲಿ ನಾವು ಗಪ್ಪಿ ಮತ್ತು ಗಾಂಬೋಸಿಯ ಒಂದು ಮೀನುಗಳನ್ನು ನಾವು ಸಾಗಾಣಿಕೆ ಮಾಡ್ತೀವಿ. ಎಲ್ಲಿ ನೀರಿನ ಕೃಷಿ ಹೊಂಡಗಳಿರ್ಬೋದು, ಕಲ್ಯಾಣಿಸ್ ಇರ್ಬೋದು, ತೆರೆದ ಬಾವಿಗಳಿರ್ಬೋದು, ಅಥವಾ ನೀರನ್ನು ಖಾಲಿ ಮಾಡೋಕ್ಕಾಗದಿರೋಂಥ ತೊಟ್ಟಿಗಳಿರ್ಬೋದು, ಕೆರೆಗಳಿರ್ಬೋದು, ಇಂಥ ಜಾಗದಲ್ಲಿ ನಾವು ಆ ಗಪ್ಪಿ ಮತ್ತು ಗಾಂಬಜಿಯ ಮೀನುಗಳನ್ನು ನಾವೇ ಉತ್ಪತ್ತಿ ಮಾಡಿಸಿ ಅದನ್ನು ನಾವು ಲಾರ್ವಾ ನಿಯಂತ್ರಣದಲ್ಲಿ ಅದನ್ನು ಅಡಾಪ್ಟ್ ಮಾಡ್ತಾ ಇದ್ದೀವಿ ನಮ್ಮ ಕ್ಷೇತ್ರ ಮಟ್ಟದಲ್ಲಿ.
okay okay sir, good. ಒಳ್ಳೆ ಒಳ್ಳೆ ಕಾರ್ಯವೈಖರಿ ಜೊತೆಗೆ ಕಾರ್ಯದ ಬಗ್ಗೆ ತುಂಬಾ ಚೆನ್ನಾಗಿ ವಿವರಿಸ್ಕೊಟ್ರಿ, ಧನ್ಯವಾದಗಳು. ಹಾಗೆ ಸರ್, ತಾವು ಒಂದಿಷ್ಟು ಮಾಹಿತಿಯನ್ನ ನೀಡಿದ್ರೆ ಒಳ್ಳೇದು.
ನನ್ನ ಹೆಸರು ರೇವಣ್ಣ. ನಾನು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಯ ಪ್ರಭಾರ ಕಾರ್ಯವನ್ನು ಮಾಡ್ತಾಯಿದ್ದೀನಿ. ಆರೋಗ್ಯ ಇಲಾಖೆಯಲ್ಲಿ ಏನಪ್ಪ ಅಂದರೆ ಮೊಟ್ಟ ಮೊದಲಿಗೆ ಮಾತೇ ಬಂಡವಾಳ. ಮಾತು ಜನರ ಜೊತೆಯಲ್ಲಿ ಮಾತಾಡಿಲ್ಲ ಅಂದರೆ ಜನಗೆ ಬೇಗ ನಾವು ತಲುಪ್ಸೋಕ್ಕಾಗಲ್ಲ. ಮತ್ತು ಯಾವುದೇ ಒಂದು ಇರ್ಬೋದು ನಿಯಂತ್ರಣ, ಡೆಂಗಿ ಚಿಕನ್ಗುನ್ಯಾ ನಿಯಂತ್ರಣದಲ್ಲಿ ನಾವು ಜನಗಳಿಗೆ ತಿಳಿಸ್ಬೇಕಾದ್ರೆ ಒಂದು ಸಾರಿ ತಿಳಿಸಿದ್ರೆ ನಾವು ಅದು ಅವ್ರ ಗಮನಕ್ಕೆ ಬರಲ್ಲ. ಪದೇ ಪದೇ ಅವ್ರಿಗೆ ಹೋಗಿ ಹೇಳ್ತಾ ಇರಬೇಕು. ಆ ಪದೇ ಪದೇ ನಿರಂತರವಾಗಿ ತಿಳಿಸೋದ್ರಿಂದ ಆ ಡೆಂಗು ಮತ್ತು ಚಿಕನ್ಗುನ್ಯಾನ ನಿಯಂತ್ರಣ ಮಾಡ್ಬೋದು. ಈ ಡೆಂಗು ಮತ್ತು ಚಿಕನ್ಗುನ್ಯಾ ನಿಯಂತ್ರಣದಲ್ಲಿ ಆರೋಗ್ಯ ಶಿಕ್ಷಣ ವಿಭಾಗದಿಂದ ಮೊದಲು ನಮ್ಮ ಆ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸಿಬ್ಬಂದಿಯವರು, ಆಶಾ ಕಾರ್ಯಕರ್ತರಿರ್ಬೋದು, ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿರ್ಬೋದು, ಪ್ರಾಥಮಿಕ ಆರೋಗ್ಯ ಸುರಕ್ಷತಾಧಿಕಾರಿಗಳಿರ್ಬೋದು, ಇವರಿಗೆಲ್ರಿಗೂ ಮೊದಲು ನಾವು ಆರೋಗ್ಯ ಶಿಕ್ಷಣವಾಗಿ ನಿರಂತರವಾಗಿ ತರಬೇತಿಯನ್ನು ಪದೇ ಪದೇ ಸಭೆಗಳನ್ನು ಆರಂಭಿಸಿ ಅವರಿಗೆ ತರಬೇತಿಗಳನ್ನ ಕೊಡ್ತಾ ಇರ್ತೀವಿ. ಅದ್ರ ಜೊತೆಗೆ ನಾವು ಕ್ಷೇತ್ರ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಶಾಲಾ ಶಿಕ್ಷಕರಿಗಿರ್ಬೋದು, ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗಿರ್ಬೋದು, ಅದೇ ರೀತಿ ತಾಲೂಕು ಮಟ್ಟದಲ್ಲಿ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳಿರ್ತಾರೆ ಅವ್ರಿಗೆ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಮಾನ್ಯ CEO ಅವರ ಅಧ್ಯಕ್ಷತೆಯಲ್ಲಿ ಕೂಡ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ ಈ ಡೆಂಗು ಚಿಕನ್ಗುನ್ಯಾ ನಿಯಂತ್ರಣದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನಿರಂತರವಾಗಿ ನೀಡ್ತಾ ಇರ್ತೀವಿ. ಈ ನಿರಂತರವಾಗಿ ನೀಡೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಪದೇ ಪದೇ ಮಾಹಿತಿ ಗೊತ್ತಾಗೋದ್ರಿಂದ ಅವ್ರಿಗೆ ಅರಿವು ಬರ್ತಾ ಇದೆ ಜನರಿಗೆ. ಈಗಾಗಲೇ ಎಲ್ಲಿ ನೀರು ನಿಂತಲ್ಲಿ ಸೊಳ್ಳೆ ಉತ್ಪತ್ತಿ ಆಗ್ತಾ ಇದೆ ಅನ್ನೋದು ಜನಗಳಿಗೆ ಗೊತ್ತಾಗ್ತಾ ಇದೆ. ಗೊತ್ತಾಗೋದ್ರಿಂದ ಅವ್ರು ಏನು ಮಾಡ್ತಾ ಇದ್ದಾರೆ, ಅದನ್ನು ನಿರಂತರವಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಅವ್ರು ಇದು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಅಂಗಡಿ ಮುಗ್ಗಟ್ಟು ಇಂಥ ಇರ್ತಕ್ಕಂಥ ಪ್ರದೇಶಗಳಲ್ಲಿ ತಾವು ಪದೇ ಪದೇ ಏನು ವ್ಯಾಪಾರ ಮಾಡ್ತಕ್ಕಂಥ ಪ್ರದೇಶದಲ್ಲಿ ಟೀ ಗ್ಲಾಸ್ ಇರ್ಬೋದು, ತೆಂಗಿನಕಾಯಿ ಚಿಪ್ ಇರ್ಬೋದು, ಪ್ಲಾಸ್ಟಿಕ್ ಘನತ್ಯಾಜ್ಯ ವಸ್ತುಗಳಿರ್ಬೋದು, ಎಲ್ಲಂದ್ರಲ್ಲಿ ವಿಲೇವಾರಿ ಮಾಡಿಬಿಟ್ಟಿರ್ತಾರೆ. ಅದನ್ನು ಸೂಕ್ತ ಸ್ಥಳದಲ್ಲಿ ವಿಲೇವಾರಿ ಮಾಡಬೇಕು ಅನ್ನೋದನ್ನು ಕೂಡ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಹೆಚ್ಚು ಆರೋಗ್ಯ ಶಿಕ್ಷಣವನ್ನು ನೀಡೋದ್ರಿಂದ prevention is better than cure. ರೋಗ ಬರೋದಕ್ಕೆ ಮೊದಲೇ ನಾವು ಹೆಚ್ಚು ಅರಿವನ್ನು ಪದೇ ಪದೇ ನೀಡ್ತಾ ಇರೋದ್ರಿಂದ ಈ dengue ಚಿಕುನ್ಗುನ್ಯಗಳನ್ನ ತಡೆಗಟ್ಟಬಹುದು ಅನ್ನೋ ಮಾಹಿತಿಯನ್ನು ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ sir.
Okay sir, very good.